ನಾವು ಸುಖಿಗಳ ಮಾತು ಕೇಳಿದೇವಂತಂದ್ರೆ ಸುಖದ ಮಾತುಗಳು ಬರ್ತವ, ದುಃಖಿಗಳ ಮಾತು ಕೇಳಿದೇವಂತಂದ್ರೆ ದುಃಖದ ಮಾತುಗಳು ಬರ್ತವ. ಅದಕ್ಕಾಗಿ ಸದಾ ಕಾಲ ಸುಖದ ಸುಖಿಗಳ ಸಂಭಾಷಣೆಯಿಂದ ದುಃಖಕ್ಕೆ ವಿಶ್ರಾಮವಾಯಿತು ಅಂತ ಹೇಳ್ತಾರೆ. ಅದಕ್ಕ ಗುರು ಹತ್ರ ಇದ್ದೇವಂತಂದ್ರೆ ನಾವು ಸುಖಿಯಾಗಿರ್ತೇವೆ, ಸುಖಿ ಜೀವನ ನಮ್ದಾಗ್ತದ. ಅಂತ ಸುಖಿ ಜೀವನ ಇರ್ಬೇಕಾದ್ರೆ ಸದಾ ಕಾಲ ಗುರು ಸನ್ನಿಧಿಯಲ್ಲೇ ನಾವು ಬದುಕಬೇಕು ಅಂತಕ್ಕಂಥ ಮಾತನ್ನ ಇಲ್ಲಿ ನಮ್ಗೆ ಯಾರು ತಿಳಿಸ್ತಾರ? ಚಂದಿಮರಸರು ಹೇಳ್ತಾ ಇದ್ದಾರೆ. ಜೊತೆಗೆ ಅವರು ಈ ವಾದ ತರ್ಕ ಬಹಳ ಮಾಡ್ತಾರ. ಸ್ವಲ್ಪ ಏನಾರ ತಿಳಿತು ಕಲ್ತೇವಂತಂದ್ರೆ ತರ್ಕ ವಾದ ಮಾಡೋರಿರ್ತಾರಲ್ಲ, ಅವ್ರಿಗೆ ಬಹಳ ಚಂದ ಹೇಳ್ತಾರ. ದರ್ಪಣದಿಂದ ತನ್ನ ನರಿದಾದ ತನ್ನ ನರಿದಾತ ಮತ್ತೆ ದರ್ಪಣಕ್ಕೆ ಕಿಂಕರನಾಗಬೇಕೇ? ದರ್ಪಣದಿಂದ ತನ್ನ ನರಿದಾತ ಮತ್ತೆ ದರ್ಪಣಕ್ಕೆ ಕಿಂಕರನಾಗಬೇಕೆ? ಶ್ರುತಿಯಿಂದ ತನ್ನ ನರಿದಾತ ಮತ್ತೆ ಶ್ರುತಿ ಕಿಂಕರನಾಗಬೇಕೆ? ಹೇಳಾ ಮರುಳೆ ಜಡಪಿಂಡವೇ, ನೀನು ನಿರವಯ ನಿರ್ಗುಣ ನಿರ್ವಿಕಾರ ನಿತ್ಯ ಪರಿಪೂರ್ಣ ನೆಹೆ. ಈ ಸಿಮ್ಮಲಿಗೆಯ ಚೆನ್ನರಾಮನು ಅರಿವಿನೊಳಗಡೆಗದೆ ಶ್ರುತಿಗಳ ಶ್ರುತಿಗತಿಗಳನ್ನು ಅರುಹುತ್ತಿರುವೇಕೆ ಅಂತ ಹೇಳ್ತಾರೆ. ಅಂದ್ರೆ ದರ್ಪಣದಿಂದ ತನ್ನ ನರಿದಾತ ಮತ್ತೆ ದರ್ಪಣಕ್ಕೆ ಕಿಂಕರನಾಗಬೇಕೆ? ಈಗ ಕನ್ನಡಿ ಎದುರಿಟ್ಕೊಂಡಿದ್ದೆವು, ಆ ಕನ್ನಡ ನನ್ನ ಮುಖ ಕಾಣ್ಲತ್ತದ, ನಾವ್ ಎಷ್ಟಿದ್ದೇವಂತ ಕನ್ನಡಿ ಒಳಗ್ ಕಾಣ್ಲತ್ತದ. ಏ ಕನ್ನಡಿ ಸಣ್ಣದ ಅಂತ ನಾವು ಮತ್ತೆ ಸಣ್ಣವ್ರಾಗ್ತೇವೆ ಏನಾದ್ರ? ಕನ್ನಡಿ ನೋಡೋದ್ರ ಉದ್ದೇಶ ನಮ್ಮನ್ನ ನಾವು ಕಾಣೋದದ. ಏ ಕನ್ನಡಿ ಸಣ್ಣದದ, ಅದ್ರೊಳಗ್ ನಾವೆಲ್ಲಿ ಕನ್ನಡಿ ಒಳಗ್ ಕಾಣ್ತೇವಂತ ನಾವು ಬಿ ಎಲ್ಲರ ಸಣ್ಣವರಾಗಿಗಿನ ಕನ್ನಡಿ ನೋಡ್ಕೊಂತೇವೇನು? ಇಲ್ಲ. ಒಂದು ಸಾರಿ ಅದ್ರೊಳಗ್ ನಮ್ಮ ಬಿಂಬ ಬಿತ್ತು ಅಂತಂದ್ರೆ ಅದರಷ್ಟು ಅದು ಸಣ್ಣದಿದ್ರು ಕೂಡ ಅದು ಏನ್ ತೋರಿಸ್ತದ? ನಮ್ಮ ಬಿಂಬವನ್ನ ತೋರಿಸ್ತದ. ದರ್ಪಣಕ್ಕೆ ಕಿಂಕರನಾಗಲೇಕೆ, ಮತ್ತದಕ್ ನಾವ್ ಯಾಕೆ ಸಣ್ಣವರಾಗಬೇಕು? ಹಂಗ ಶ್ರುತಿಯಿಂದ ತನ್ನ ನರಿದಾತ ಮತ್ತೆ ಶ್ರುತಿ ಕಿಂಕರನಾಗಬೇಕೆ? ಯಾವುದು ಜ್ಞಾನದ ಮುಖಾಂತರ ನಮ್ಮನ್ನು ನಾವಾಗಿದೆವೋ ಮತ್ತ ಅದೇ ಜ್ಞಾನವನ್ನ ವಾದಕ್ಕೆ ಹಚ್ಚಿಕೊಂಡು ವಾದ ಮಾಡೋದು ಅಜ್ಞಾನಿ ಲಕ್ಷಣ ಆಗ್ತದ ಅಂತಕ್ಕಂಥ ಮಾತನ್ನ ತಿಳಿಸ್ತಾರೆ. ನೀನು ನಿತ್ಯ ಪರಿಪೂರ್ಣ ಸತ್ಯ ಚಿದಾನಂದ ಅಂತಕ್ಕಂಥ ಮಾತನ್ನ ಇಲ್ಲಿ ನಮಗ್ ತಿಳಿಸ್ತಾರೆ. ಅಂತ ಒಂದು ಭಾವ ನಮಗ್ ಸದಾ ಕಾಲ ಇರ್ಬೇಕು. ಆ ಭಾವ ಇತ್ತು ಅಂತಂದ್ರೆ ನಾವು ಕೂಡ ಶರಣರಾಗ್ಲಿಕ್ಕೆ ಸಾಧ್ಯ ಆಗ್ತದಂತಕ್ಕಂಥ ಮಾತನ್ನ ಇಲ್ಲಿ ತಿಳಿಸ್ತಾರೆ. ಇನ್ ಜೊತೆಗೆ ಈ ಸಂಸಾರದ ಬಗ್ಗೆ ಒಂದು ಬರೀತಾರೆ. ಈ ಸಂಸಾರ ಅಂದ್ರೆ ಹೆಂಗದ, ಯಾವ ರೀತಿ ಮಾಯೆ ಅದ, ಇದ್ರೊಳಗೆ ಏನೇನದ ಅನ್ನೋದನ್ನ ಎಷ್ಟು ಚಂದ ಕತಿ ಬರ್ದಂಗೆ ಬರ್ದಾರ. ಅದು ಓದ್ತಾ ಹೋದ್ರ ಸ್ವಲ್ಪ ಅರ್ಥ ಆಯ್ತದ, ಆಮೇಲೆ ಸ್ವಲ್ಪ ಬಿಡಿಸೋಣ. ಅದು ಕತಿ ಹೆಂಗಿರ್ತದೋ ಹಂಗೆ ಬರ್ದಾರ. ಏನಂತಂದ್ರೆ, ಬಟ್ಟೆಗೊಂಡು ಹೋಗುತ್ತಿಪ್ಪ ಮನುಜನೊಬ್ಬ. ಬಟ್ಟೆ ಅಂದ್ರೆ ಅರ್ಬಿ ಅಲ್ಲ, ದಾರಿ. ಬಟ್ಟೆ ಅಂದ್ರೆ ದಾರಿ. ಬಟ್ಟೆಗೊಂಡು ಹೋಗುತ್ತಿಬ್ಬ ಮನುಜನೊಬ್ಬ ಹುಲಿ, ಕಾಡ್ಗಿಚ್ಚು, ರಕ್ಕಸಿ, ಕಾಡಾನೆಗಳು ನಾಲ್ಕು ದೆಸೆಯಲ್ಲಿ ಬರು ಬಡುತ್ತ ಬರುತ್ತಿರೆ. ಅಂದ್ರೆ ಇಲ್ಲಿ ಹೇಳ್ತಾರೆ, ಬಟ್ಟೆಗೊಂಡು ಹೋಗುತ್ತಿಪ್ಪ ಮನುಜನೊಬ್ಬ. ಒಬ್ಬ ದಾರಿ ಬಿಟ್ಟು ದಾರಿಗೊಂಟ ಹೋಗ್ತಕ್ಕಂಥ ವ್ಯಕ್ತಿ ಹುಲಿ, ಕಾಡ್ಗಿಚ್ಚು, ರಕ್ಕಸಿ, ಕಾಡಾನೆಗಳು ನಾಲ್ಕು ದೆಸೆಯಿಂದ ಬರಲ್ಪಡುತ್ತಿರೆ. ನಾಲ್ಕು ಕಡೆಯಿಂದ ಬರ್ತಾ ಇದ್ವು ಅಂತ. ಹುಲಿ ಮತ್ತ ಕಾಡ್ಗಿಚ್ಚು, ರಕ್ಕಸಿ, ಕಾಡಾನೆಗಳು ವ್ಯಕ್ತಿ ಗಟ್ಟಿಸ್ಕೊಂಡು ಬಂದು ಕಂಡು ಭಯಗೊಂಡು ಹೋಗ ದೆಸೆ ಇಲ್ಲದೆ.
ಅದು ನೋಡಿ ಭಯದಿಂದ ನಾಲ್ಕು ಹಾದಿ ಅದವ. ನಡ್ಬರ್ಕ್ ಮನುಷ್ಯನ ಒಂದ್ ಕಡೆಯಿಂದ ಆನೆ ಬರ್ಲತ್ತದ, ಒಂದ್ ಕಡೆಯಿಂದ ಕಾಡ್ಗಿಚ್ಚು ಬರ್ಲತ್ತದ, ಒಂದ್ ಕಡೆಯಿಂದ ರಕ್ಕಸಿ ಬರ್ಲತ್ತದ, ಇನ್ನೊಂದ್ ಕಡೆಯಿಂದ ಕಾಡಾನೆಗಳು ಬರ್ಲತ್ತವ, ನಾಲ್ಕು ಕಡೆಯಿಂದ ಬರ್ಲತ್ತವ. ಅದ್ರಲ್ಲಿಂದ ಹೆಂಗ ದೂರ ಆಗ್ಬೇಕು ಅಂತ ಇವ ಏನ್ ಮಾಡ್ತಾನಂದ್ರೆ ಕಂಡು ಭಯಗೊಂಡು ಹೋಗ ದೆಸೆ ಇಲ್ಲದೆ ಬಾವಿಯ ಕಂಡು ತಲೆಯ ನೂರಿ ಬೀಳುವಾಗ, ಅವಾಗ ಅವನ್ ಪಕ್ಕದ ಒಂದು ಬಾವಿ ಕಾಣ್ತದಂತ, ಅದ್ರ ಕೆಳಗ ಕೆಳಗ ತಲೆ ಮಾಡಿ ಮ್ಯಾಲ್ ಕಾಲ್ ಮಾಡಿ ಬೀಳ್ ಒಳಗ್ ಬಿಡ್ದನಂತ, ಒಳಗ್ ಚಿಡ್ದ್ರ ಉಳಿತೀನಂತ. ಒಳಗ್ ಬೀಳಪರಿ ಬಾವಿಯ ಕಂಡು ತಲೆಯ ನೂರಿ ಬೀಳುವಾಗ ಹಾವು ಕಂಡು ಇಲಿಗಡಿದ ಬಳ್ಳಿಯ ಹಿಡಿದು ನಿಲೆ, ಜೇನು ಹುಳಗಳು ಮೈಯ ನೂರುವಾಗ ಮೂಗಿನ ತುದಿಯಲ್ಲೊಂದು ಹನಿ ಮಧುವ ಬಂದು ಬಿಳೆ, ಆ ಮಧುವ ಕಂಡು ಹಿರಿದಪ್ಪ ದುಃಖವೆಲ್ಲವ ಸೈರಿಸಿ ನಾಲಿಗೆ ತುದಿಯಲ್ಲಿ ಆ ಮಧುವ ಸೇವಿಸುವನಂತೆ. ಇದು ಕತಿ ಹೆಂಗಂದ್ರೆ, ಒಬ್ಬ ವ್ಯಕ್ತಿ ಕಾಡಿನ ಒಳಗ್ ಹೋಗ್ಲತ್ತನ, ಆನಿ ಬರ್ಲತ್ತದ, ಕಾಡ್ಗಿಚ್ಚು ಬರ್ಲತ್ತದ, ರಕ್ಕಸಿ ಬರ್ಲತ್ತದ, ಆಮೇಲೆ ಕಾಡಾನೆಗಳು ಬರ್ಲತ್ತವ. ಅವಾಗ ಇವ ಓಡ್ ಹೋಗಿ ಬಾಯಿ ಒಳಗ್ ಬಿದ್ದನಂತ. ಬಾಯಿ ಒಳಗ್ ಬಿದ್ದಾಗ ಒಂದು ಕೆಳ ನೋಡ್ತಾನ, ಅಲ್ಲೊಂದ್ ಹೆಬ್ಬಾವು ಬಾಯಿ ತೆರ್ಕೊಂಡ್ ಕುಂತದ. ಹೆಬ್ಬಾವು ಬಾಯಿ ತೆರ್ಕೊಂಡ್ ಕುಂತದ. ಇವ ಮ್ಯಾಲಿನ ಬಿದ್ದನಂದ್ರ ಹೆಬ್ಬಾವು ನುಂಗಬೇಕಂತ ಬಾಯಿ ತೆರ್ಲತ್ತದ. ಅವಾಗ ಅದ್ರಲಿಂದ ರಕ್ಷಣೆ ಮಾಡ್ಬೇಕಂತ ಬೀಳ್ತಾ ಇರ್ಬೇಕಾದ್ರ ಅದ್ರೊಳಗ ಒಂದ್ ಗಿಡ ಬೆಳೆದಿತ್ತಂತ. ಆ ಗಿಡದು ಟೊಂಗಿ ಹಿಡ್ಕೊಂತಾನ. ಟೊಂಗಿ ಹಿಡ್ಕೊಂತಾನ. ಆ ಗಿಡದ ಮೇಲೆ ಆ ಎರಡು ಇಲಿಗಳು ಕುಂತೀವಂತ. ಆ ಇಲಿಗಳು ಬೇರ್ ಕಟ್ ಮಾಡ್ತಾ ಇದ್ದು ಅಂತ. ಬೇರ್ ಕಟ್ ಮಾಡ್ತಾ ಇದ್ದು ಅವಾಗ ಇವ ನೋಡ್ತಾನ, ಅದು ಯಾವಾಗ ಕಡಿತದೋ ಯಾವಾಗ ಕೆಳಗ್ ಬೀಳ್ತಾನೋ ಅಂತದ್ರೊಳಗಾಗಿ ಇವ ಹಿಡಿದಿರ್ತಕ್ಕಂಥ ಟೊಂಗೆ ಮೇಲ ಒಂದು ಜೇನಿನ ನೊಣ ಕುಂತ್ ಜೇನು ಕುಂತಿತ್ತಂತ ಹೆಜ್ಜೇನು. ಆ ಜೇನಿಂದ ಎಲ್ಲ ನೊಣಗಳು ಎದ್ದು ಬಂದು ಇವನ್ ಮೈ ತುಂಬಾ ಅಂಟ್ಕೊಂಡು ಕಚ್ಲಿಕ್ ಪ್ರಾರಂಭ ಮಾಡುವಂತ. ಯಾವಾಗ ಜೇನುಗಳು ಕಚ್ಚಲಿಕ್ ಪ್ರಾರಂಭ ಆಗ್ತದೋ, ಒಂದ್ ಕಡೆ ಕೆಳಗ್ ಬಿದ್ರ ಹಾವದ, ಮ್ಯಾಲ್ ಹೋದ್ರ ಹುಲಿ ಸಿಂಹ ಕಾಡಾನಿಗಳದವ, ಇಲ್ಲಿ ಗಿಡ ಹಿಡ್ದನ ಅದಕ್ಕೆ ಇಲಿಗಳು ಕಟ್ ಮಾಡ್ಲತ್ತವ, ಅಂತದ್ರೊಳಗಾಗಿ ಜೇನ್ ನೊಣಗಳು ಮೈಯೆಲ್ಲ ಕಚ್ಚಲತ್ತವ. ಈಟ್ ಕಷ್ಟದ ಒಳಗ ಒಂದ್ ಸಣ್ಣದು ಜೇನ್ ತುಪ್ಪ ನ್ಯಾಲ್ಗಿ ಮೇಲೆ ಬಿತ್ತಂತ ನೆಕ್ ಅಂದನಂತ, ಅಬಾ ಬಾ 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 ಏನ್ ರುಚಿ ಅದ ಇದು. ಒಂದೊಂದು ಹನಿ ಬೀಳತ್ತದ, ನೆಕ್ಲತನ ರುಚಿ ಅಲ್ಲತನ, ನೆಕ್ಲತನ ರುಚಿ ಅಲ್ಲತನ, ನೆಕ್ಲತನ ರುಚಿ ಅಲ್ಲತನ. ನಾವು ಹಂಗೆ ಇದ್ದೆವು. ಇದು ಕತಿಯೆಲ್ಲ ಜೀವನ ಹೇಳ್ತಾ ಇದ್ದಾರೆ. ಈ ಭವ ಬಂಧನಕ್ಕೆ ನಾವು ಬಿದ್ದಿದೆವು, ಕೆಳಗ್ ತಲೆ ಮಾಡಿ ಬಿದ್ದಿದೆವು. ಇಲ್ಲೊಂದು ಬಾಯಿ ತೆರ್ಕೊಂಡ್ ಕುಂತದ, ಯಾವುದು? ಮೃತ್ಯು ಅಂತಕ್ಕಂಥ ಹೆಬ್ಬಾವು ಬಾಯಿ ತೆರ್ಕೊಂಡ್ ಕುಂತದ. ಯಾವಾಗ ಬಂದ್ ಬೀಳ್ತಾನೋ, ಯಾವಾಗ ನುಂಬ ನುಂಗಬೇಕು ಅಂತ ಅದು ಬಾಯಿ ತೆರ್ಕೊಂಡ್ ಕುಂತದ. ಅಂತದ್ರೊಳಗ ನಾವು ಒಂದು ಗಿಡ ಹಿಡ್ಕೊಂಡಿದೆವು. ಯಾವ್ದು ಗಿಡ ಹಿಡ್ಕೊಂಡಿದೆವು ಅಂತಂದ್ರೆ ಆಯುಷ್ಯ ಅಂತಕ್ಕಂಥ ಗಿಡ ನಾವು ಹಿಡ್ಕೊಂಡು ನಿಂತಿದ್ದೆವು. ಈ ಆಯುಷ್ಯ ಅಂತಕ್ಕಂಥ ಗಿಡ ಗಿಡಕ್ಕ ಎರಡ್ ಇಲಿಗಳು ಕಟ್ ಮಾಡ್ಲತ್ತಾವ. ದಿನಾ ರಾತ್ರಿ ಅನ್ನ ಇಲಿಗಳು ದಿನಾ ಕಟ್ ಮಾಡ್ಲತ್ತವ. ಇಟು ಇಟು ಕಡಿಲತ್ತದ. ಯಾವಾಗ ಕಡ್ದ ಕೆಳಗ್ ಬೀಳ್ತದೋ ಗೊತ್ತಿಲ್ಲ, ಯಾವಾಗ ಬಹಳ ಹಾವಿನ ಬಾಯಿ ಒಳಗ್ ಹೋಗ್ತೇವೋ ಗೊತ್ತಿಲ್ಲ. ಅಂತದ್ರಾಗ ಈ ಸುಖ ದುಃಖ ಕಷ್ಟ ಅನ್ನೋವೆಲ್ಲ ಜೇನ್ ನೊಣಗಳು ನಮ್ಮ ಮೈ ತುಂಬಾ ಕಚ್ಚಲತ್ತವ. ಅಂತದ್ರಾಗ ನೆಂಟಸ್ತಾನ ಆಗ್ಯದ ಅಂತ ಗೊತ್ತಾಗ್ಯದ.
ಏನ್ ಮಾಡ್ತೀರಿ ಕೇಳ್ರಿ. ಒಂದ್ ಹನಿ ಮೂಗಿನ ಮೇಲೆ ನೆಂಟಸ್ತಾನ ಆಗ್ಯದ ಅಂತ ಬಿತ್ತು, ಎಲ್ಲ ಮರ್ತೋದನು. ಗಿಡಕ್ಕೆ ಅಂಟ್ಕೊಂಡಿದೆ ಅನ್ನೋದು ಮರ್ತೋದು, ಕೆಳಗ್ ಹಾವದ ಅನ್ನೋದು ಮರ್ತೋದನು, ಜೇನ್ ನೊಣಗಳು ಕಚ್ತಾವ ಅನ್ನೋದು ಮರ್ತೋದು. ನೆಂಟಸ್ತಾನ ಆಗ್ಯದ, ರುಚಿ ಅದ ನಾಲ್ಗೆ ನೆಕ್ಲತ್ತನ. ಇನ್ ಲಗ್ಗುಣಾಗ ಪರಿ ಯಾಟ್ ಹನಿ ಬಿದ್ದು, ಮಕ್ಕಳು ಹುಟ್ಟಿದ ನಾಲ್ಕು ಹನಿ ಬಿದ್ದು, ನೆಕ್ಲತನ ಸುಖ ಆದಲತ, ನೆಕ್ಲತದ ಸುಖ ಆದಲತನ. ಇನ್ನು ಕೊನೆಗೆ ಹೋಗ್ಲಿ ಮಕ್ಕಳದು ಮರುಗಳದ ಜೀವನ ಐತ್. ಈಗರ ಮೊಮ್ಮಕ್ಕ ಹುಟ್ಟೇನ್, ಮತ್ತದ ಹನಿ ಬಿತ್ತು ಬಕ್ಕನ್ ನಾಲ್ಗೆ ಮೇಲೆ ನೆಕ್ಲತನ ಮೊಮ್ಮಗ ಹುಟ್ಟೇನ್. ಇದೇ ಖುಷಿ ಒಳಗೆ ನಾವು ಜೀವನ ಕಳೀತಾ ಇದ್ದೀವಿ. ಅದಕ್ಕಾಗಿ ಹೇಳ್ತಾರೆ, ಇದನ್ನರಿತು ಈ ಸಂಸಾರ ಸುಖ ವಿಚಾರಿಸಿ ನೋಡಿದಡೆ ದುಃಖ ಸಾಗರ. ಈ ಸಂಸಾರ ಸುಖ ಹೆಂಗದಂತಂದ್ರೆ ಬಹಳ ವಿಚಾರ ಮಾಡಿ ನೋಡ್ತಾ ನೋಡ್ತಾ ಹೋದೆವು ಅಂತಂದ್ರ ಇದು ಒಂದು ದುಃಖದ ಸಾಗರದ. ಸಾಸಿವೆಯಷ್ಟು ಸುಖಕ್ಕೆ ಸಾಗರದಷ್ಟು ದುಃಖವನ್ನ ಅನುಭವಿಸ್ತಾ ಇದ್ದೀವಿ. ಅದಕ್ಕಾಗಿ ಇದನ್ನರಿತು ಸಕಲ ವಿಷಯಗಳಲ್ಲಿ ಸುಖವಿಂತುಂಟೆಂದು ನಿರ್ವಿಷಯನಾಗಿ ನಿಂದ ನಿಲುವೆ ನೀನೇ ಸಿಮ್ಮಲಿಗೆಯ ಚೆನ್ನರಾಮ ಅಂತ ಹೇಳ್ತಾರೆ. ಅದಕ್ಕಾಗಿ ಎಲ್ಲಾ ಸುಖಕ್ಕಿಂತಲೂ ಸುಖ ಯಾವ್ದದ? ಪರಮಾತ್ಮನ ಸುಖ ಅದ. ಅಂತ ಪರಮಾತ್ಮನ ಸುಖ ಅಂತ ಮುಖ ಸುಖವನ್ನ ನಾವು ಪಡಿಬೇಕು ಅಂತಕ್ಕಂಥ ಮಾತನ್ನ ಇಲ್ಲಿ ಸಿಮ್ಮಲಿಗೆಯ ಚೆನ್ನರಾಮ ಅಂತಕ್ಕಂಥ ವಚನ ಅಂಕಿತವನ್ನು ಇಟ್ಕೊಂಡಿರ್ತಕ್ಕಂಥ ಚಂದಿ ಮರಸರ್ ತಿಳಿತಾರ.